ಹಾಯ್ ಹಲೋ ನಮಸ್ಕಾರ. Vidya creations ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಶೃಂಗೇರಿ ನಮ್ಮ ತೋಟದ ಮನೇಲಿ ಬಂದಿದ್ದೀವಿ, ಎಲ್ಲರೂ ಸೇರಿಕೊಂಡಿದ್ದೀವಿ. ನಾ ನಮ್ಮ ಫ್ಯಾಮ್ಲಿಯಲ್ಲಿ ಸುಮಾರು ಜನ ಕಾಶಿ ಯಾತ್ರೆ ಮಾಡಿ ಆಯಿತು. ಸೊ ಇವತ್ತು ಕಾಶಿ ಸಮಾರಾಧನೆ ಅಂತ ಇಟ್ಕೊಂಡಿದ್ದು. ಸೊ ನಾವಿಲ್ಲಿ ಬಂದಿದ್ದೀವಿ. ನಂತರ ಮೊಮ್ಮಗಳದ್ದು ಎಂಗೇಜ್ಮೆಂಟು, ನಮ್ಮ ಮನೆಯವರು ಅಂದರೆ ಯಜಮಾನ್ರ ಅಣ್ಣನ ಮಗಳದ್ದು ಎಂಗೇಜ್ಮೆಂಟ್ ಇದೆ ಇವತ್ತು. ಎರಡು ಇವತ್ತು ಇರೋ ಕಾರಣಕ್ಕೆ ನಾವೆಲ್ಲರೂ ಸೇರಿದ್ದೀವಿ. ಸೊ ಬನ್ನಿ ಒಳಗಡೆ ಹೋಗೋಣ.
ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಕ್ರೋಧಿ ನಾಮ ಸಂವತ್ಸರಸ್ಯ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ವೈಶಾಖ ಮಾಸೆ ಮೇಷೆ ಅರ್ಕೆ ವೈಶಾಖ ಮಾಸೆ ಶುಕ್ಲಪಕ್ಷೆ ಪಂಚಮ್ಯಾಂ ತಿಥೌ ವಾಸರಃ ಸರ್ವಸಿದ್ಧಿ ಭಾನುವಾಸರಯುಕ್ತಾಯಾಂ ಶ್ರೀ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣಾದೇವಂಗಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯಾಭ್ಯುದಯಾನಂದಾಯುರಾರೋಗ್ಯ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತಕೃತವರ್ಷಾಂತ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ಸಮಸ್ತಾಭಿಧೇಯಾರ್ಥಂ ಚ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಮಮ ಅಂತ ಹೇಳ್ಕೊಳ್ಳಿ.
ಅಸ್ಮಾಕಂ ಮಮ ಮಮ ಹಾ ಮಮ ಹೇಳಿ.
ನೀವು ದೊಡ್ಡವರಲ್ವಾ? ಮಮ ಅಂತೇಳಿ ಕುಮಾರ್ ನಮ್ ನಿಮ್ಮ ನಕ್ಷತ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶೋ ಜಾತಸ್ಯ ಸುಬ್ರಹ್ಮಣ್ಯ ಶರ್ಮಣಃ ಮಮ ಅಂತ ಹೇಳಿ ಕಾಂತಾಯಾಃ ಪೂರ್ವಾಷಾಢ ನಕ್ಷತ್ರ ಧನುರಾಶೋ ಜಾತಾಯಾಃ ಮಂಜುಳಾ ನಾಮ್ನ್ಯಾಃ ಇಬ್ಬರೇ ಇಲ್ಲ ಮಮ ಅಂತೇಳಿ ನಿಮ್ಮದು ನಕ್ಷತ್ರ
ಆ ಪೂರ್ವಾಷಾಢ ನಕ್ಷತ್ರ ಧನುರಾಶಿ ಸೇಮ್. ಮಮ ಮಮ. ಆಯ್ತಾ. ಮಮ. ಇದು ಪುನರ್ವಸು ನಕ್ಷತ್ರ ಮಿಥುನ ರಾಶಿ.
ಪುನರ್ವಸು ನಕ್ಷತ್ರ ಮಿಥುನ್ ರಾಶು ಮಿಥುನ ಅಲ್ಲ ಮಿಥುನ್ ರಾಶು ಜಾತಸ್ಯ ಲಕ್ಷ್ಮೀನಾರಾಯಣ ಶರ್ಮಣಃ ಮಮ ಕಾಂತಾಯಾಃ
ಇಬ್ರದ್ದು ಇಬ್ರದ್ದು ಭವಾನಿ.
ಪುನರ್ವಸು ನಕ್ಷತ್ರ ಮಿಥುನ್ ರಾಶು ಜಾತಾಯಾಃ ಭವಾನಿ ನಾಮ್ನ್ಯಾಃ ಮಮ ಅಂತೇಳಿ ಕುಮಾರಸ್ಯ ಮಗಂದ ಆದಿತ್ಯ ನಕ್ಷತ್ರ ಭರಣಿ ನಕ್ಷತ್ರ ಧರಣಿ ಆಗ್ತಾನೆ ಭರಣಿ ನಕ್ಷತ್ರ ಮೇಷರಾಶು ಜಾತಸ್ಯ
ಮಮ. ಆದಿತ್ಯ. ಭರಣಿ ನಕ್ಷತ್ರ ಮೇಷ.
ಸುಮ್ಮನೆ ನಾಲ್ಕು ಜನ ಕೂತಿದ್ದಾರೆ, ತೋರಿಸ್ತೀನಿ ನಿಮಗೆ. ಹಾಯ್ ಅಂತ ಹೇಳ್ರಿ.
ಹಾಯ್.
ಹಾಯ್ ಹಾಯ್.
ಮದುಮಗಳು ಮಾಡಿ ಒಂದ್ಸಲ ಬಿಚ್ಚಿ ಹಾಕೊಂಡು ಕುಡಿತದಲ್ಲ.
ಹಾಂ,
Hi hi.
ಏನು ಜೋಶ ಇಲ್ಲ, ಎನರ್ಜಿ ಬೇಕು, ಬೂಸ್ಟ್ ಎನರ್ಜಿ ಅಂತ ತೋರಿಸ್ತಾರಲ್ಲ, ಹಾಯ್ ಅಂತ ಜೋರಾಗಿ ಹೇಳ್ಬೇಕು.
ತಿಂದು ತಿಂದು ಸುಮಾರು ಹೊತ್ತಾಗಿದೆ. ನೀವೇ ಬೂಸ್ಟ್ ಕೊಡಿ, ಏನಾಗುತ್ತೆ?
ಹ್ಞೂ, ನೀ ಜೋರಾಗಿ ಹೇಳು ಫಸ್ಟು.
ಹಾಯ್.
ಮೋನಿಶ ಮೋನಿಶ
ಮೋನಿಶಾ ಉತ್ತರಾಷಾಢ.
ಉತ್ತರಾಷಾಢ ನಕ್ಷತ್ರ ಮಕರ ರಾಶೋ ಜಾತಾಯ ಮೋನಿಷಾ ನಾಮ್ನ್ಯಾಃ ಮಕ್ಕಳಿಕ್ಲಾಗಿದೆ
ಇಲ್ಲ.
ಇಲ್ಲ.
ನಾಮ್ನ್ಯಾಃ ಮಮ ಅಂತೇಳಿ
ಮಮ.
ಅಗ್ರಜಸ್ಯ ಶ್ರೀನಿವಾಸ್ ಭಟ್ರು
ಪುನರ್ವಸು ನಕ್ಷತ್ರ.
ಅಣ್ಣಯ್ಯ ಅಣ್ಣಯ್ಯನ ಕರೀರಿ ಎಲ್ಲರದ್ದು ಹೇಳಕ್ಕಲ್ಲ ಕೊನೆಗೆ.
ನಕ್ಷತ್ರ ಯಾವ್ದು?
ಹಾ, ಅದು ಲಿಸ್ಟ್ ಇದೆ ರಾಮು ಅಂತ.
ರಾಮು
ರಾಮು ಎಲ್ಲರದ್ದು ಏನಿದೆ ಇದು ರಾಶಿ ನಕ್ಷತ್ರದ ಒಂದು ಲಿಸ್ಟು.
ನೀವು ಕಟ್ ಮಾಡಿ ಇಲ್ಲ ಇದೆಲ್ಲ ಬರುತ್ತೆ ಮಾತಾಡಿ. ದಶಪೂರ್ಣಮಾತ್ಮನೆ ಪ್ರತಿದೀಪ್ಯಾನ್ಮಃ ಚಾತುರ್ಮಾಸಾತ್ಮನೆ ಮಧ್ಯಮಾಭ್ಯಾನ್ಮಃ ನಿರೂಢ ಪಶುಬಂಧಾತ್ಮನೆ ಅನಾಮಿಕಾಭ್ಯಾನ್ಮಃ ಜ್ಯೋತಿಷ್ಠೋತ್ಮಾತ್ಮನೆ ಪುಸ್ತಕಾಭ್ಯಾನ್ಮಃ ಸರ್ವಕರ್ತ್ವಾತ್ಮನೆ ನಮಃ ಕರತಲಕರಪುಷ್ಟಾಭ್ಯಾನ್ಮಃ ಅಗ್ನಿಹೋತ್ರಾತ್ಮನೆ ಹೃದಯಾನ್ಮಃ ದಶಪೂರ್ಣಮಾತ್ಮನೆ ಶಿರತೆ ಸ್ವಾಹ.
ಗ್ಲಾಸ್.
ನಿರೂಢ ಪಶುಬಂಧಾತ್ಮನೆ ಶಿಖಾಯ ಶುಭೆ.
ಓ ಕಾಳು ಅಲ್ಲಿದ್ದಾನೆ, ಕಾಳು ಕಾಳು ಧ್ವನಿ. ಎಲ್ಲರೂ ಅವ್ರವ್ರ ಪಾಡಿಗೆ ಏನೋ ಕೆಲಸ ಮಾಡ್ಕೊಂಡಿದ್ದಾರೆ.
ಕೆಲಸ ಎಲ್ಲ ಚಂದ ಆಗೋದು.
ಅದೇ.
ಚಂದ್ರ ಚಂದ್ರಾಭಿಗಣತೆ ವತ್ವ ಸ್ವಘ್ರತುಮಿ ವಚಿತ ಪುನಃ ಪುನಃ ನಮಃ. ಆರಿದ್ರಂ ಕುಂಕುಮಂ ಸಮರ್ಪಯಾಮಿ.
ಮಾಡ್ಕೊಡ್ತಾರೆ ಭಟ್ರು.
ಹೆಂಗಸರುಗಳು ಯಾರು ಬೇಕಾದ್ರೂ ಹಚ್ಬೋದು, ಕೈಗೆ ನಮಗೆ ಹೇಳ.
ಚೂರು ವಿದ್ಯಾ, ನೀನು ಇಲ್ಲಿ ನಿಂತ್ರೆ ಆಗೋದಿಲ್ಲ.
ಹಚ್ಕೊಳ್ಳೋದಲ್ಲ, ಅಲ್ಲಿ ಹಾಕು.
ಅವ ಫಸ್ಟು ಹಾಕೋದು, ಆಮೇಲೆ ಲಾಸ್ಟಿಗೆ ಹಚ್ಕೊಳ್ಳೋದು, ಮತ್ತೆ ಹೂ ಹಾಕೋದು.
ಮೇಲೆ ಮೇಲೆ.
ಸರಿ, ಅಲ್ಲಿ ತೊಂದರೆ ಇಲ್ಲ, ಕಾಲಿಗೆ ಕೆಳಗೆ.
ಏ ಪರವಾಗಿಲ್ಲ, ಕೆಳಗಾದ್ರೂ ಇಡಿ, ಇಡ್ಲಿ ಇಡ್ಲಿ.
ಸಾಕು ಸಾಕು.
ಸಾಕು ಇವಳೆ.
ಆಯ್ತು, ಇಲ್ಲಿ ಒಂದು ಇಡೆ. ಆಯ್ತು,
ಇದು ಎಲ್ಲರಿಗೂ ಕೊಡೋಕೆ ಇನ್ನೊಂದು ಹಿಡಿ.
ಅದ್ರ ಮೇಲೆ ಕೂತ್ಕೊಳ್ಳೋದು.
ಎಲ್ ಎಲ್ಲರೂ ಇದ್ರ ಮೇಲೆ ಹಾಕೋದು ಬೇಡ, ಸ್ವಲ್ಪ ತಡೀರಿ.
ಇಡೀ ಅಡಿಗೆ ಉಂಟು.
ಇದು ಹೂವು ಅಕ್ಷತೆ, ಇದು ನೀರು ಕೊಡೋಕೆ. ಇದು ಮೂರು ಆಯ್ತಾ?
ಸರಿ.
ಸ್ವಲ್ಪ ತಡೀರಿ.
ಹಾ.
ಹೂವು, ಅಕ್ಷತೆ, ತೀರ್ಥ.
ಆಯ್ತಾ? ಈಗ
ಇಲ್ಲೊಂಚೂರು ಸೈಡಿಗೆ ಇಡ್ತೀನಿ ಎಂತ
ಇದು ಎಲ್ಲರಿಗೂ ಕೊಟ್ಟು,
ಹಾ.
ಸೈಡಿಗೆ ಇಡ್ತೀನಿ.
ಇದನ್ನ ಎಲ್ಲರಿಗೂ ಕೊಟ್ಟು ಹೂ ಅಕ್ಷತೆ ಕೊಟ್ಟು ಆಮೇಲೆ ಇದೇ ತಟ್ಟೆಲಿ ಹಿಡಿದ್ರೆ ಸರಿ.
ಸರಿ, ಹಾಗಾದ್ರೆ ಸರಿ.
ಯಾವಾಗ ಕೊಡಬೇಕು ಅಂತ ಹೇಳಿ ಅಷ್ಟೇ.
ಅಲ್ಲೇ ಇಡು, ಸರಿ. ಅಡಿಗೆ ಆಗಲ್ಲ, ಅಲ್ಲೇ ಇಡು.
ಮಂತ್ರ ಪುಷ್ಪ ಹಾಕಂತ ಈಗ.
ಹಾ.
ಸಮವರ್ತತ ಪದ್ಭ್ಯಾಂ ಶ್ರೋತ್ರಾತ್ ತಥಾ ಲೋಕಾಂ ಕಲ್ಪಯನ್. ಓಂ ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ. ಇದನ್ನ ತಗೋ.
ರಾಷ್ಟ್ರಂ ಧಾರಯತಾಂ ಧ್ರುವಂ. ಎಲ್ಲ ಆರತಿ ತಗೊಳ್ಳಿ. ಸಂಘಾಯ.